ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Pak ಟಿಕೆಟ್ನಲ್ಲಿ ಆಯಿತು ದೊಡ್ಡ ಅವಾಂತರ. ನಮ್ಮ ಟೀಮ್ ಇಂಡಿಯಾ ಸದ್ಯಕ್ಕೆ ಜೂನ್ ಐದರಂದು ಐರ್ಲೆಂಡ್ ವಿರುದ್ಧ ವರ್ಲ್ಡ್ ಕಪ್ನಲ್ಲಿ ಪಂದ್ಯ ಆಡ್ತಿದೆ. ಇದಾದ ಬಳಿಕ ನಾವು ನೆಕ್ಸ್ಟ್ ಆಡೋದು ನಮ್ಮ ಬತ್ತವೇರಿ ಪಾಕಿಸ್ತಾನ ವಿರುದ್ಧ ಜೂನ್ ಒಂಬತ್ತನೇ ತಾರೀಕು ಈ ಒಂದು ಪಂದ್ಯ ಇದೆ. ಈ ಒಂದು ಪಂದ್ಯಕ್ಕೆ ಏನಪ್ಪ ಅಂದರೆ ಟಿಕೆಟ್ನಲ್ಲಿ ಈಗ ದೊಡ್ಡ ಅವಾಂತರ ಆಗಿದೆ. ಆಯಿತು ಕೇಳೋದಾದರೆ ನೋಡ್ಬೋದು, India vs Pakistan ಪಂದ್ಯಕ್ಕೆ ಟಿಕೆಟ್ನಲ್ಲಿ ಈಗ ಇನ್ನೂ ಕೂಡ ಯಾವುದೇ ಟಿಕೆಟ್ ಇಲ್ಲಿ ಸೇಲ್ ಆಗಿಲ್ಲ. ಅಂದರೆ India vs Pakistan match ಅಂದರೆ ಈಗ ಸ್ಟೇಡಿಯಂ ಕೂಡ ಫುಲ್ ಹೌಸ್ ಆಗ್ತಿತ್ತು. ಅದೇ ಥರ ಈಗ ಇಲ್ಲಿ ಪರಿಸ್ಥಿತಿ ಕೂಡ ಡಿಫ್ರೆಂಟ್ ಆಗುವ ಸಾಧ್ಯತೆ ಇದೆ. ಇನ್ನೂ ಕೂಡ ಟಿಕೆಟ್ಗಳು ಮಾರಾಟ ಆಗಿಲ್ಲ ಎಂದು ವರದಿಯಾಗಿದೆ. ಬಟ್ ಯಾವ ಕಾರಣಕ್ಕೆ ಮಾರಾಟ ಆಗಿಲ್ಲ ಅಂತ ಹೇಳಿದರೆ ನೋಡ್ಬೋದು, ಟಿಕೆಟ್ ಬೆಲೆ ಸಾಕಷ್ಟು ಈಗ ಕಾಸ್ಟ್ಲಿ ಆಗಿದೆ. ಅದಕ್ಕಾಗಿ I C C ಏನಪ್ಪ ಅಂದರೆ ಮೂರು ಪ್ಯಾಕೇಜ್ ಟಿಕೆಟ್ ಕೂಡ ಇಲ್ಲಿ ಇಟ್ಟಿದೆ. ಅದೇ ರೀತಿಯಾಗಿ ಡೈಮಂಡ್ ಕ್ಲಬ್, ಪ್ರೀಮಿಯಂ ಕ್ಲಬ್, ಇನ್ನು ಲೌಂಜ್ ಮತ್ತು ಕಾರ್ನರ್ ಕ್ಲಬ್ ಸೇರಿ ಸೇರುವ ಅಂತ ಹೇಳ್ಬೋದು. ಅದೇ ಥರ ದುಬಾರಿ ಟಿಕೆಟ್ ನೋಡೋದಾದರೆ ನೋಡ್ಬೋದು, ಇನ್ನು ಡೈಮಂಡ್ ಟಿಕೆಟ್ ಕ್ಲಬ್ ಖರೀದಿಸುವ ಅಭಿಮಾನಿಗಳಿಗೆ ಉತ್ತಮವಾದ ಸೌಲಭ್ಯ ಕೂಡ ಇಲ್ಲಿ ಸಿಗ್ತಾ ಇತ್ತು. ಬಟ್ ಅಭಿಮಾನಿಗಳೇನಪ್ಪ ಅಂದರೆ ಇದಕ್ಕಾಗಿ ಎಂಟು ಪಾಯಿಂಟ್ ಮೂವತ್ತು ನಾಲ್ಕು ಲಕ್ಷ ರೂಪಾಯಿಗಳನ್ನು ಪಾವತಿಸಬೇಕಾಗಿದ್ದು ಇದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಇನ್ನು ಪ್ರೀಮಿಯಂ ಕ್ಲಬ್ ಲೌಂಜ್ Cricket ಬೆಲೆ ನೋಡೋದಾದರೆ ಎರಡು ಲಕ್ಷ ರೂಪಾಯಿ ಅಂತ ಹೇಳ್ಬೋದು. ಅದೇ ಥರ ಕಾರ್ನರ್ ಕ್ಲಬ್ ಟಿಕೆಟ್ ಬೆಲೆ ಈಗ ಟೂ ಪಾಯಿಂಟ್ ಟ್ವೆಂಟಿ ನೈನ್ ಲಕ್ಷ ರೂಪಾಯಿ ಆಗಿದೆ. ಇನ್ನು ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯದ ದೃಷ್ಟಿಯಿಂದ I C C ticket ಬೆಲೆಯನ್ನು ಕೂಡ ಸಾಕಷ್ಟು ಈಗ ಕಾಸ್ಟ್ಲಿ ಮಾಡಿತ್ತು. ಅಂದರೆ ಎಲ್ಲ ಟಿಕೆಟ್ಗಳು ಏನಪ್ಪ ಅಂದರೆ ಇನ್ನೂ ಕೂಡ ಮಾರಾಟ ಆಗಿಲ್ಲ ಎಂಬುದು ದೊಡ್ಡ ಮ್ಯಾಟರ್ ಆಗಿದೆ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ಎಲ್ಲ ಟಿಕೆಟ್ ಕೂಡ ಸೇಲ್ ಆಗಿ ಸ್ಟೇಡಿಯಂ ಕೂಡ ಫುಲ್ ಹೌಸ್ ಆಗ್ತಿತ್ತು. ಆದರೆ ಈಗ ಯಾವುದೇ ಟಿಕೆಟ್ ಕೂಡ ಇಲ್ಲಿ ಅಷ್ಟೊಂದು ಹೆಚ್ಚಾಗಿ ಮಾರಾಟ ಆಗಿಲ್ಲ ಅಂತ ವರದಿ ಹೇಳಿದೆ. ಇನ್ನು ನೋಡ್ಬೋದು, ಅಂದರೆ I C C ಏನಪ್ಪ ಅಂದರೆ ಹೆಚ್ಚು ಲಾಭ ಗಳಿಸಲು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯಕ್ಕೆ ಪ್ಲ್ಯಾನ್ ಕೂಡ ಹಾಕಿತ್ತು. ಆದರೆ ಖರ್ಚು ಬೆಲೆ ದುಬಾರಿಯಾಗಿಸುವುದು I C ಸಿಗೆ ಏನಪ್ಪ ಅಂದರೆ ದೊಡ್ಡ ಆಘಾತವನ್ನೇ ಉಂಟು ಮಾಡಿದೆ. ಪಂದ್ಯಕ್ಕೂ ಏನಪ್ಪ ಅಂದರೆ I C C ಇದೀಗ ಟಿಕೆಟ್ ಬೆಲೆ ಕಡಿಮೆ ಮಾಡುತ್ತಾ ಅಥವಾ ಖಾಲಿ ಸೀಟುಗಳು ಭರ್ತಿ ಆಗುತ್ತಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ ಮಾಡಿ.